Hi hello friends, welcome back to Sirikeshava Kasturi Kannada channel. ಈ ದಿನ ಸಂಡೇ ಸಂಡೇ ಹೊರಗಡೆ ಹೋಗೋಣ ಅಂತ ಹೊರಡ್ತಾ ಇದ್ದೀನಿ, ರೆಡಿ ಆಗ್ತಾ ಇದ್ದೀನಿ. ಹಾಗೆ ಎಲ್ಲ ರೆಡಿಯಾಗಿ ನಾವು ಹೊರಟ್ವಿ. ಸಂಡೇ ಅಂದರೆ ಮಳೆ ಬರ್ತಿತ್ತು, ಮಳೆ ಎಲ್ಲ ನಿಲ್ಲಿಸ್ಕೊಂಡು ಸ್ವಲ್ಪ ಮಳೆ ಉದುರು ಉದುರು ಇತ್ತು. ಆದರೆ ಮಕ್ ಹೊರಗಡೆ ಅಂತಂದರೆ ತುಂಬ ದೂರ ಬೇಡ, ಇಲ್ಲೇ ಓಡಾಡ್ಕೊಂಡು ಮೈಸೂರಲ್ಲಿ ಒಂದು ರೌಂಡ್ ಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಮಕ್ಳಿಗೂ ಫ್ರೀ ಆಗುತ್ತೆ ಅಲ್ವಾ, ಸಂಡೇ ಮಾತ್ರ ಅವರು ಫ್ರೀ ಇರ್ತಾರೆ ಅಲ್ವಾ ಅಂದ್ಕೊಂಡು ನೋಡಿ ರೆಡಿ ಆಗ್ತಿದ್ದೀನಿ. ಸಿಂಪಲ್ಲಾಗಿಯೇ ರೆಡಿ ಆಗ್ತಾಯಿದ್ದೀನಿ. ರೆಡಿಯಾಗಿ ಮಕ್ಕಳನ್ನೂ ರೆಡಿ ಮಾಡಿಕೊಂಡು ಮನೆಯಿಂದ ಹೊರಟ್ವಿ. ಎಲ್ಲಿಗೆ ಹೋಗೋದು ಅಂತಲೇ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಎಲ್ಲಿಗೆ ಹೋಗೋದು ಎಲ್ಲಿಗೆ ಹೋಗೋದು, ಮಳೆ ಬೇರೆ ಬರ್ತಾ ಇದೆಯಲ್ಲ ಅಂತ ಅಂದ್ಕೊಂಡ್ವಿ. ಆದರೆ ಮಕ್ಕಳು ಒಂದು ಒಂದು ರೌಂಡ್ ಆಗಲಿ ನಮ್ಮನ್ನು ಗಾಡೀಲಿ ಕರ್ಕೊಂಡು ಹೋಗಿ ಒಂದು ರೌಂಡ್ ಕರ್ಕೊಂಡು ಹೋಗಿ ಬನ್ನಿ ಅಂತ. ಆಮೇಲೆ ಇಬ್ಬರು ಮಕ್ಕಳಿರೋದ್ರಿಂದ, ಇಬ್ಬರು ದೊಡ್ಡವರೇ ಆಗಿರೋದ್ರಿಂದ ನಾವಿಬ್ಬರೂ ಸಪ್ ಸಪ್ರೇಟ್ ಗಾಡೀಲೇ ಹೋಗಬೇಕು. ಹಾಗೆ ಮೋರ್ಗೆ ಹೋಗೋಣ, ತುಂಬ ವರ್ಷಗಳೇ ಆಗೋಗಿದೆ ನಾವು ಮೋರ್ಗೆ ಹೋಗಿ ಅಂತ ಅಂದ್ಬಿಟ್ಟು ಮೋರ್ಗೆ ಹೋಗೋಣ ಅಂದ್ಕೊಂಡು ಹೋದ್ವಿ. ಅಲ್ಲಿ ನೋಡಿ ಏನು ಅಂದರೆ ನನಗೆ ಲಂಚ್ ಬಾಕ್ಸ್ ಎಲ್ಲ ನೋಡ್ತಾ ಇದ್ವಿ. ಮಕ್ಳಿಗೆ ಲಂಚ್ ಬಾಕ್ಸ್ ತೊಗೋಬೋದು, ಲಂಚ್ ಬಾಕ್ಸ್ಗೆ ಅಂತ ಮೇಯ್ನ್ ಲಂಚ್ ಬಾಕ್ಸ್ ಎಲ್ಲ ನೋಡೋಣ, ಅಲ್ಲೇನೇನಿದೆ ಇವಾಗ ತುಂಬ ದಿನ ಆಗಿತ್ತಲ್ವ, ಏನೇನಿದೆ ನೋಡ್ಕೊಂಡು ಬರೋಣ ಅಂತ ಹೋದ್ವಿ ಮೋರ್ಗೆ. ಅಲ್ಲಿ ನನಗೇನು ಇಷ್ಟ ಆಗಿರಲಿಲ್ಲ, ಆದ್ರೂ ವೀಡಿಯೋ ಮಾಡಿಕೊಂಡು ಹಾಗೆ ನೋಡಿದ್ವಿ ಎಲ್ಲ. ಹಾಗೆ ಎಲ್ಲ ನೋಡ್ತಾ ಆವಾಗ ತುಂಬ ಚೆನ್ನಾಗಿತ್ತು ಮೋರು. ನಾವು ಹೋಗ್ಬೇಕಾದ್ರೆ ನಾನು ಹೋಗಿ ಇಲ್ಲಿಗೆ ಒಂದು ತ್ರೀ ಇಯರ್ ಫೋರ್ ಇಯರ್ ಮೇಲೇ ಆಯಿತು ನಾನು ಮೋರ್ಗೆ ಹೋಗಿ. ನಾನು ಹೊರಗಡೆ ಎಲ್ಲ ಸಿಗುತ್ತಲ್ಲ, ಮತ್ತು ಅಲ್ಲೇನು ನಾನು ಪರ್ಚೇಸ್ ಮಾಡೋವಂಥದ್ದು ಏನಿಲ್ಲ ಅಂತ ನಾನು ಅಷ್ಟೇನು ಹೋಗ್ತಿರ್ಲಿಲ್ಲ. ನೋಡ್ಕೊಂಡು ಬರೋಣ, ತುಂಬ ದಿನ ಆಯಿತು ಹೋಗಿ, ತುಂಬ ವರ್ಷಗಳೇ ಆಯಿತು ಅಂದ್ಬಿಟ್ಟು ಹೋದ್ವಿ. ನಾನಲ್ಲಿ ವಾಟ್ರ್ ಬಾಟ್ಲಾಗಲಿ ಮತ್ತು ಲಂಚ್ ಬಾಕ್ಸು, ವಾಟರ್ ಬಾಟ್ಲ್ ಇತ್ತು, ಆದರೆ ನೋಡೋಣ ವಾಟರ್ ಬಾಟ್ಲು ಲಂಚ್ ಬಾಕ್ಸ್ ಮೇನ್ಗೆ ಲಂಚ್ ಬಾಕ್ಸ್ಗೆ ಅಂತಲೇ ಹೋದ್ವಿ. ನೋಡೋಣ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು. ಅದರ ಮಳೆನೂ ಇತ್ತಲ್ಲ ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋದು, ಒಂದು ಮಾಲ್ಗಾದರೂ ಹೋಗಿ ಏನಾದರೂ ತೊಗೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ನನಗೇನು ತೊಗೋಬೇಕು ಅಂತ ಅನ್ನಿಸ್ಲಿಲ್ಲ, ನನಗೇನೆ ನೆಸಸರಿ ಇರೋ ಅಂಥದ್ದು ಅಲ್ಲೂ ಸಿಗಲಿಲ್ಲ ಕೂಡ. ಅದಕ್ಕೆ ಅಲ್ಲಿಂದ ಹೊರಟ್ವಿ. ಚಾಕ್ಲೇಟ್ ಮಕ್ಕಳು ಬೇಕಾಗಿದ್ದಂಥ ಚಾಕ್ಲೇಟ್ ಬಿಸ್ಕೆಟ್ ಏನೇನು ಬೇಕೋ ಅದನ್ನು ಮಕ್ಳದ್ದು ಐಟಮ್ ಮಾತ್ರ ತೊಗೊಂಡ್ರು. ಅದನ್ನು ಬಿಟ್ಟರೆ ನನಗೆ ಬೇಕಾಗಿರೋ ಅಂಥದ್ದೇನು ನಾನು ಮೋರಲ್ಲಿ ಪರ್ಚೇಸ್ ಮಾಡಲಿಲ್ಲ. ಚಾಕ್ಲೇಟ್ ಬಿಸ್ಕೆಟ್ ಎಲ್ಲ ತೊಗೊಂಡು ನಾವು ಅಲ್ಲಿಂದ ಹೊರಟು ಬಂದ್ವಿ.
ಅಲ್ಲಿಂದ ನಾವು ಚಾಕ್ಲೇಟು ಮತ್ತು ಬಿಸ್ಕೆಟ್ ಮಕ್ಳಿಗೆ ಬೇಕಾದ ಐಟಮ್ ತೊಗೊಂಡು ಮೋರಿಂದ ನಾವು ಬಿಲ್ಲಿಂಗ್ ಆಯಿತು. ಅಲ್ಲಿಂದ ನಾವು ಇವಾಗ ವಿಶಾಲ್ ಮಾರ್ಟಲ್ಲಿ ನೋಡೋಣ ಒಂದು ಸ್ವಲ್ಪ ವಿಶಾಲ್ ಮಾರ್ಟ್ಗೆ ಹೋಗಿ ಅಂತ ಅಂದ್ಬಿಟ್ಟು ವಿಶಾಲ್ ಮಾರ್ಟಿಗೆ ಬಂದ್ವಿ. ನನಗೆ ವಿಶಾಲ್ ಮಾರ್ಟ್ ಅಂದರೆ ನಾನು ಬಟ್ಟೆ ಎಲ್ಲ ನಾನು ತುಂಬ ಇಷ್ಟಪಟ್ಟು ತೊಗೊಳ್ಳೋದು ವಿಶಾಲ್ ಮಾರ್ಟಲ್ಲಿ. ನೋಡಿ, ವಿಶಾಲ್ ಮಾರ್ಟ್ಗೆ ಇವಾಗ ಬಂದ್ವಿ. ವಿಶಾಲ್ ಮಾರ್ಟ್ ಚೆನ್ನಾಗಿದೆ. ಅಂದರೆ ನಾನು ಡ್ರೆಸ್ಗಳು, ಬಟ್ಟೆಗಳು, ಅಂದರೆ ಮಕ್ಳದ್ದು ಎಲ್ಲ ಜೀನ್ಸ್ ಪ್ಯಾಂಟ್ ಆಗಲಿ, ನಮಗಾಗಲಿ, ಮತ್ತು ಡೈಲಿ ವೇರ್ ಆಗಲಿ ಅಥವಾ ನಾವು ಫಂಕ್ಷನ್ ವೇರ್ ಆಗಲಿ, ಆಲ್ಮೋಸ್ಟ್ ನಮಗೆ ಎಲ್ಲ ಚೆನ್ನಾಗಿರೋದು ವಿಶಾಲ್ ಮಾ ವಿಶಾಲ್ ಮಾರ್ಟಲ್ಲಿ ಸಿಗುತ್ತೆ ಬಟ್ಟೆಗಳು. ಆಮೇಲೆ ಅಲ್ಲಿ ಎಲ್ಲ ಥರ ಇದೆ, ಬಟ್ ಬಟ್ಟೆಗೆ ಒಂದು ಇದು ಬಟ್ಟೆ ಜಾಸ್ತಿ ಇದೆ, ಬಟ್ಟೆ ಚೆನ್ನಾಗಿದೆ ಅಲ್ಲಿ, ನನಗಿಷ್ಟ ಆಗುತ್ತೆ. ನಾನು ಡೈಲಿ ವೇರ ಮಕ್ಕಳಿಗೆಲ್ಲ ಅಲ್ಲೇ ಕೊಡಿಸೋದು. ಇಲ್ಲೂ ಏನು ಬೇಕಾದ್ರೂ ತೊಗೋಬೋದು, ಸ್ವಲ್ಪ ರೇಟು ಪರವಾಗಿಲ್ಲ. ನಾವು ಅಲ್ಲಿಗೆ ಹೋಲಿಸ್ಕೊಂಡ್ರೆ ಮೋರ್ಗೆ ಹೋಲಿಸ್ಕೊಂಡ್ರೆ ನಾವು ವಿಶಾಲ್ ಮಾರ್ಟು ಪರವಾಗಿಲ್ಲ, ತುಂಬಾ ಪರವಾಗಿಲ್ಲ ಅಂತ ನನಗನ್ನಿಸ್ತು. ಆಮೇಲೆ ಅಲ್ಲಿ ನಾವು ಏನು ಬೇಕು ಅಂತ ನೋಡಿದ್ವಿ. ಅಲ್ಲಿನ ಅಲ್ಲೂ ಕೂಡ ನಾವು ಏನು ಲಂಚ್ ಬಾಕ್ಸ್ ತೊಗೊಳಕ್ಕೆ ಆಗಲಿಲ್ಲ. ಲಂಚ್ ಬಾಕ್ಸ್ ಅಲ್ಲೂ ನನಗೇನು ಇಷ್ಟ ಆಗಲಿಲ್ಲ ಅಲ್ಲಿ. ಅದರಿಂದ ನನಗೆ ಬೇಕಾದಂಥ ಕೆಲವೊಂದು ಐಟಮ್ ಮಾತ್ರ ನಾನು ತೊಗೊಂಡೆ. ನನಗೆ ಜಗ್ ಬೇಕಾಗಿತ್ತು, ಮನೆಗೆ ಏನೇನು ಬೇಕೋ ಜಗ್ ಬೇಕಿತ್ತು. ಆ ಥರದ್ದು ಸ್ವಲ್ಪ ಚಿಕ್ಕ ಚಿಕ್ಕದು ಚಟ್ನಿ ಬಾಕ್ಸ್ ಥರ ಎಲ್ಲ ಬೇಕಾಗಿತ್ತು. ಅಲ್ಲೂ ಏನು ಬಿಸ್ಕೆಟ್ಗಳು ಆ ಥರ ಏನು ಮಾತ್ರ ಮಕ್ಳುಗಳಿಗೆ ಏನು ಬೇಕೋ ಅದನ್ನು ತೊಗೊಂಡು ಮನೆಗೆ ಸ್ವಲ್ಪ ಸಿಂಪಲ್ಲಾಗಿ ಜಗ್ಗು ಮತ್ತು ಇದನ್ನು ತೊಗೊಂಡು ಅಲ್ಲಿಂದ ವಿಶಾಲ್ ಮಾರ್ಟಿಂದನೂ ಬಂದುಬಿಟ್ವಿ. ವಿಶಾಲ್ ಮಾರ್ಟಿಂದ ಒಳ ಹೊರಗಡೆ ಬಂದ್ವಿ. ಆಮೇಲೆ ಸ್ವಲ್ಪ ಮಳೆನೂ ಸ್ವಲ್ಪ ಮಳೆ ಬರ್ತಾಯಿತ್ತು ಅಂದ್ಬಿಟ್ಟು ನಾವು ಅಲ್ಲೇ ಮಸಾಲೆ ಪುರಿ ಏನಾದರೂ ಕೊಡ್ಸೋಣ ಮಕ್ಕಳಿಗೆ ಅಂದ್ಬಿಟ್ಟು ಹೋದ್ವಿ. ಆದರೆ ಬೇಡ, ಗ್ರೀನ್ ಲೀಫ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಗ್ರೀನ್ ಲೀಫ್ಗೆ ಹೋದ್ವಿ. ಅಲ್ಲಿ ನಾನು ತುಂಬ ವರ್ಷಗಳೇ ಆಗೋಗಿತ್ತು ಗ್ರೀನ್ ಲೀಫ್ಗೆ ಹೋಗಿ. ಆ ಕಡೆ ನಾವು ಮನೆ ಇದ್ದಾಗ ಅಲ್ಲಿ ಹೋಗ್ತಾ ಇದ್ವಿ ಜಾಸ್ತಿ. ಇವಾಗ ಸಿಟಿಗೆ ಶಿಫ್ಟ್ ಆದಮೇಲೆ ನಾವು ಜಾಸ್ತಿ ಹೋಗಿರಲಿಲ್ಲ. ನೋಡಿ, ಅವ್ರಿಗೆ ಚೆನ್ನ ಬಾತುರ ಬೇಕಂತ ಹೇಳಿದ್ರು. ನಮ್ಗೆ ಏನೇನು ಬೇಕು ಆರ್ಡ್ರ್ ಮಾಡ್ಕೊಳ್ಳಿ ಅಂದರು. ಬಟ್ ಅಲ್ಲಿ ಚೆನ್ನ ಬಾತುರ ಮತ್ತು ಪಾಲಕ್ ಪನ್ನೀರು, ರೋಟಿ ಅದು ಚೆನ್ನಾಗಿದೆ ಅಂತ ತಿನ್ ತೊಗೊಂಡ್ವಿ. ಆಮೇಲೆ ಹಸ್ಬೆಂಡ್ ಬಂದು ವೆಜಿಟೇಬಲ್ ಬಿರಿಯಾನಿ ತೊಗೊಂಡ್ರು. ಅವ್ರಿಗೆ ವೆಜ್ ಬಿರಿಯಾನಿ ಇಷ್ಟ ಅಲ್ಲಿ, ಅದರಿಂದ ವೆಜ್ ಬಿರಿಯಾನಿ ತೊಗೊಂಡ್ರು. ನಾನು ಪಾಲಕ್ ಪನ್ನೀರು ರೋಟಿ ತೊಗೊಂಡೆ. ಎಲ್ಲರೂ ಅಲ್ಲಿಂದ ಊಟ ಮುಗಿಸಿ ನಾವು ಮನೆಗೆ ಹೊರಟ್ವಿ ಇವತ್ತು. ಅಷ್ಟು ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಹೊರಗಡೆ ಹೋಗಿದ್ದೀವಿ. ಎಲ್ಲಿಗೆ ಹೋಗೋದು ಅಂದ್ಕೊಂಡ್ವಿ, ಮಳೆ ಬೇರೆ ಬರ್ತಿತ್ತು ಅಂದ್ಬಿಟ್ಟು ನಾವು ಹೊರಗಡೆ ಹೋಗೋಕ್ಕಾಗಲಿಲ್ಲ. ಬರೀ ನಾವು ಇಲ್ಲೇ ಮೈಸೂರಲ್ಲಿ ಎಲ್ಲಾದರೂ ಸ್ವಲ್ಪ ಹಾಗೆ ಹೋಗಿ ಬರೋಣ ಹೊರಗಡೆ, ಮಕ್ಳಿಗೆಲ್ಲ ಫ್ರೀ ಆಗುತ್ತೆ ಸ್ವಲ್ಪ ಮಕ್ಳು ಕರ್ಕೊಂಡು ಹೋದರೆ ಅಂತ ಅಂದ್ಬಿಟ್ಟು ಹಾಗೆ ಒಂದು ರೌಂಡ್ ಹೋಗೋಣ ಅಂತ ಹೋದ್ವಿ. ಆವಾಗ ನಾವು ಹೋಗಿದ್ದು ಫಸ್ಟು ಮೋರ್ಗೆ. ನಾನು ತುಂಬ ವರ್ಷ ಆಗೋಗಿತ್ತು ಮೋರ್ಗೆ ಹೋಗಿ. ಅಂದರೆ ಫಸ್ಟೆಲ್ಲ ತುಂಬ ಜಾಸ್ತಿ ಹೋಗ್ತಾಯಿದ್ದೆ ಮೋರ್ಗೆ. ಇವಾಗೆಲ್ಲ ನಾನು ತುಂಬ ಕಡಿಮೆನೇ. ನನಗೆ ಹೊರಗಡೆ ಅದೇ ಐಟಮ್ ಹೊರಗಡೆನೇ ನನಗೆ ಚೆನ್ನಾಗಿ ಸಿಗೋದ್ರಿಂದ, ನಾನು ಹೋಲ್ಸೇಲಲ್ಲಿ ಎಲ್ಲ ತೊಗೊಳೋದ್ರಿಂದ ನಾನು ಜಾಸ್ತಿ ಮೋರ್ಗೆ ಹೋಗಿರಲಿಲ್ಲ. ಹೋಗಂದರೆ ತುಂಬ ತುಂಬ ಒಂದು ನಾನು ಕೊರೋನಾಗಿಂತ ಮುಂಚೆ ಒಂದು ನಾಲ್ಕು ವರ್ಷದ ಮುಂಚೆನೇ ಹೋಗಿದ್ದು, ಹೋಗಿರಲಿಲ್ಲ. ಅದಕ್ಕೆ ನೋಡೋಣ ಹೇಗಿದೆ ಇವಾಗ ಮೋರ್ ಅಂದ್ಬಿಟ್ಟು ನೋಡೋಣ ಒಂದ್ಸಲ ಹೋಗಿ ಟ್ರೈ ಮಾಡೋಣ ಅಲ್ಲಿ ಏನೇನಿದೆ ಅಂತ. ಇವಾಗ ತುಂಬ ಎಲ್ಲ ತೆಗೆದೇ ಬಿಟ್ಟಿದ್ದಾರೆ ಆಲ್ಮೋಸ್ಟು. ಬರೀ ಫಸ್ಟ್ ಫ್ಲೋರು ಮತ್ತು ಗ್ರೌಂಡ್ ಫ್ಲೋರಲ್ಲಿ ಅಷ್ಟೇ ಇರೋದು. ಆದರೆ ಅಲ್ಲೇನೋ ನನಗೆ ಇಷ್ಟ ಆಗಲಿಲ್ಲ, ಏನು ತೊಗೋಬೇಕು ಆ ಥರ. ನಾವು ಹೋಗಿದ್ವಲ್ಲ, ಏನಾದರೂ ಪರ್ಚೇಸ್ ಮಾಡಲೇಬೇಕಲ್ಲ ಅಂತ ಒಂದು ಚಾಕ್ಲೇಟ್ ಮಕ್ಳಿಗೆ ಏನೇನು ಚಾಕ್ಲೇಟ್ ಬೇಕು ಅಂತ ಅಂದ್ಬಿಟ್ಟು ಒಂದೆರಡು ಮಕ್ಳು ಚಾಕ್ಲೇಟ್ ತೊಗೊಂಡ್ರು ಅಷ್ಟೇ. ಅಲ್ಲಿ ಇದೆರಡೇ ಅಷ್ಟೇ ಬಿಲ್ ಹಾಕ್ಸಿ, ನನಗೂ ಬಿಲ್ ಹಾಕ್ಸೋಕ್ಕೂ ಬೇಜಾರಾಗ್ತಿತ್ತು, ಅಯ್ಯೋ ಎರಡು ತೊಗೊಂಡು ಹೋಗ್ಬೇಕಲ್ಲ ಅಂತ. ಬಟ್ ಅಲ್ಲಿ ತುಂಬ ಕಾಸ್ಟ್ಲಿ ಅನ್ನಿಸ್ತು ನನಗೇನು. ನಾವು ಹೊರಗಡೆ ಅದಕ್ಕಿಂತ ಕಮ್ಮಿ ಸಿಗೋದ್ರಿಂದ ನಾನು ಅಲ್ಲಿ ಹೋಗಿ ತೊಗೋಬೇಕಂತ ನೆಸಸರಿ ಏನಿಲ್ಲ, ಈ ನನಗೆ ನೆಸಸರಿ ಇರೋವಂಥದ್ದಲ್ಲಿ ಏನೂ ಸಿಗಲಿಲ್ಲ ಅಂದ್ಬಿಟ್ಟು ಮಕ್ಕಳು ಚಾಕ್ಲೇಟ್ಗಳು ತೊಗೊಂಡ್ರು, ಚಾಕ್ಲೇಟ್ ತೊಗೊಂಡು ಬಂದ್ವಿ. ಅಲ್ಲಿಂದ ನನಗೆ ಲಂಚ್ ಬಾಕ್ಸ್ ತೊಗೊಳ್ಳೋಣ ಅಂತ ವಿಶಾಲ್ ಮಾರ್ಟ್ಗೆ ಹೋದ್ವಿ. ವಿಶಾಲ್ ಮಾರ್ಟಲ್ಲೂ ಅಷ್ಟೇ, ಅಲ್ಲಿ ನನಗೇನು ಅಂದರೆ ಅಲ್ಲಿ ಪರವಾಗಿಲ್ಲ, ಓಕೆ ಓಕೆ. ನಾನು ಯಾವಾಗಲೂ ಅಲ್ಲಿ ಬಟ್ಟೆಗಳು ಚೆನ್ನಾಗಿರುತ್ತೆ ಅಲ್ಲಿ. ಅಲ್ಲಿ ಡೈಲಿ ವೇರ್ ಬಟ್ಟೆಗಳಾಗಲಿ ಮತ್ತು ಯಾವುದೇ ಆಗಲಿ ಡ್ರೆಸ್ಸಸ್ ಎಲ್ಲ ನೀವು ತುಂಬ ಚೆನ್ನಾಗಿರುತ್ತೆ ಅಲ್ಲಿ ತೊಗೊಳೋದಕ್ಕೆ. ಅದಕ್ಕೆ ನಾನು ಅಲ್ಲಿ ಯಾವಾಗಲೂ ಡ್ರೆಸ್ಗಳು ಮಕ್ಕಳದು ಮತ್ತು ಜೀನ್ಸ್ ಪ್ಯಾಂಟ್ ಎಲ್ಲ ಬೇಕಂದರೆ ಪ್ಯಾಂಟ್ಗಳೆಲ್ಲ ಮಕ್ಕಳಿಗೆ ಪ್ಯಾಂಟು ಡೈಲಿ ವೇರ್ ಆಗಲಿ ಅಥವಾ ಮಾಮೂಲಿ ವೇರ್ ಹೊರಗಡೆ ಹೋಗೋ ಅಂಥದ್ದಾಗಲಿ ಎಲ್ಲ ನಾವು ವಿಶಾಲ್ ಮಾರ್ಟಲ್ಲಿ ನಾನು ಆಲ್ಮೋಸ್ಟ್ ಪರ್ಚೇಸ್ ಮಾಡ್ತೀನಿ, ಚೆನ್ನಾಗಿದೆ. ಬಟ್ ನಾನು ಇವತ್ತು ಹೋಗಿದ್ದು ಲಂಚ್ ಬಾಕ್ಸ್ ನೋಡೋಣ ಮಕ್ಕಳಿಗೆ ಅಂತ ಹೋದೆ. ಆದರೆ ಅಲ್ಲಿ ಕಾಸ್ಟ್ಲಿ ಇತ್ತು ಮೋರಲ್ಲಿ ಅಂದ್ಬಿಟ್ಟು ನೋಡೋಣ ವಿಶಾಲ್ ಮಾರ್ಟಲ್ಲಿ ಸಿಗುತ್ತೆ ಅಂದ್ಕೊಂಡು ಹೋದೆ. ಅಲ್ಲಿ ನನಗೆ ಲಂಚ್ ಬಾಕ್ಸ್ ಏನು ಇಷ್ಟ ಆಗಲಿಲ್ಲ, ಅದರಿಂದ ನಾನು ಲಂಚ್ ಬಾಕ್ಸ್ ಏನು ತೊಗೊಳ್ಳಿಲ್ಲ. ಬಟ್ ನನಗೆ ಬೇಕಾಗಿರೋದು ಒಂದಷ್ಟು ಇದು ಚಟ್ನಿ, ಅಥವಾ ನಾನು ಪ್ಲಾಸ್ಟಿಕ್ ಸಾಮಾನ್ಯ ಯೂಸ್ ಮಾಡಲ್ಲ, ಮಕ್ಳಿಗೆ ಸ್ಟೀಲ್ ಬಾಕ್ಸೇ ಕೊಡೋದು. ಆದರೆ ಏನೋ ಚಟ್ನಿ ಆ ಥರ ಏನಾದರೂ ಪಲ್ಯ ಆ ಥರ ಏನಾದರೂ ಕೊಡಬೇಕಂತ ಇದೊಂದು ತೊಗೊಂಡೆ ಅಷ್ಟೇ. ಇದು ಬರೀ ಫಾರ್ಟಿ ರುಪೀಸ್ ಅಷ್ಟೇ, ತ್ರೀ ಪೀಸ್ ಇದೆ, ಇದನ್ನು ತೊಗೊಂಡೆ. ಮತ್ತು ಜಗ್ ಬೇಕಾಗಿತ್ತು ಅಂದ್ಬಿಟ್ಟು ಮನೆಗೆ ಒಂದೆರಡು ಜಗ್ಗಳ್ನ ಎತ್ಕೊಂಡೆ. ಇದು ಅಷ್ಟೇ ಒಂದು thirty nine rupees thirty nine rupees ಒಂದು ಟ್ವೆಂಟಿ ರುಪೀಸ್ ಅಷ್ಟೇ ಇದು. ಇದೆರಡು ಜಗ್ಗು ಮನೆಗೆ ಬೇಕಲ್ಲ ಅಂತ ಅಲ್ಲಿ ಹೋಗಿದ್ನಲ್ಲ ಅಂತ ಇಷ್ಟ ಐಟಮ್ ಮಾತ್ರ ಇದನ್ನು ಮಾತ್ರ ನಾನು ವಿಶಾಲ್ ಮಾರ್ಟಲ್ಲಿ ಬಿಸ್ಕೆಟು, ಮಾಮೂಲಿ ಬಿಸ್ಕೆಟ್ಗಳೆಲ್ಲ ಮಕ್ಕಳು ತೊಗೋತಾರೆ, ಬಿಸ್ಕೆಟು ಚಾಕ್ಲೇಟ್ ಎಲ್ಲ ತೊಗೋತಾರಲ್ಲ ಅಂತ ಅಷ್ಟೊಂದು ತೊಗೊಂಡು ಬಂದೆ ಅಷ್ಟೇ. ಈ ಸಿಂಪಲ್ಲಾಗಿ ಹೋಗಿ ನಾವು ಹೊರಗಡೆ ಮಾಡಿರೋಂಥ ವಿಡಿಯೋ ಅಂತಂದರೆ ಸಂಡೇ ಎಲ್ಲ ಹೊರಗಡೆ ಹೋಗಿ ವಿಡಿಯೋ ಮಾಡಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನೋಡಿದವರು ಕೂಡ ಕಮೆಂಟ್ ಮಾಡಿ ನನಗೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.